ಸ್ನೇಹಿತರೆ, ನೀವು ಸಿಗಂದೂರು ಚೌಡೇಶ್ವರಿ ದರ್ಶನಕ್ಕೆ ಹೋದರೂ ಇಂಥ ಒಂದು ದರ್ಶನ ಮಾಡ್ಲಿಕ್ಕಾಗೋದಿಲ್ಲ ಅಂತ ಒಂದು ವಿಡಿಯೋ ಕ್ಲಿಪ್ಸನ್ನು ನಿಮಗೆ ತೋರಿಸ್ತಾ ಕೊನೆಯ ಒಂದು 3 ನಿಮಿಷ ನಿಮಗೆ ಸಿಗಂದೂರು ಚೌಡೇಶ್ವರಿಯ ಮಹಿಮೆ ಹಾಗೂ ಪೂರ್ಣ ಕತೆ ವಿವರಣೆಯೊಂದಿಗೆ ತಿಳಿಸ್ತೇನೆ. ಬನ್ನಿ, ವಿಡಿಯೋ ಕೊನೆವರೆಗೂ ನೋಡಿ. 2025 ಸಿಗಂದೂರು ಚೌಡೇಶ್ವರಿ ತಾಯಿ ತಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಹಾಗೆ ಕೊನೆಯಲ್ಲಿ ಇಂದಿನ ಅಲಂಕಾರ ಅಂದ್ರೆ ಜನವರಿ 2ನೇ ತಾರೀಕಿನ ಅಲಂಕಾರದ ಫೋಟೋ ಸಹಿತ ಹಾಕಿದ್ದೀನಿ, ಬನ್ನಿ.
ಸ್ನೇಹಿತರೆ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಬಗ್ಗೆ, ದೇವರ ದರ್ಶನ, ಇಲ್ಲಿನ ಕ್ಷೇತ್ರ ಮಹಿಮೆ ಪ್ರತಿಯೊಂದನ್ನು ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಲಾಂಚ್ ಸಮಯ, ಲಾಂಚಲ್ಲಿ ಹೇಗೆ ಬರೋದು, ದೇವರ ದರ್ಶನಕ್ಕೆ ಹೇಗೆ, ಇದೆಲ್ಲ ತಿಳಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ದರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಸ್ನೇಹಿತರೆ, ಬನ್ನಿ ಸಿಗಂದೂರು ಚೌಡೇಶ್ವರಿಯ ಇಂಚಿಂಚು ಮಾಹಿತಿಯನ್ನು ತಿಳಿತಾ ಮುಂದೆ ಸಾಗೋಣ. ಸ್ನೇಹಿತರೆ, ಸಾಗರ ರೀಚ್ ಆಯಿತು. ರೀಚ್ ಆಗಿ ಯಾವುದೋ ಒಂದು ಸದ್ಗುರು ಹೋಟೆಲ್ ಅಂತ ಇತ್ತು, ವೆಜ್ ಹೋಟ್ಲು ರೈಟ್ಗೇನೆ. ಏನಂತ ಊಟ ಏನಲ್ಲ, ಇರೋದ್ರಲ್ಲಿ ಒಂದೊಳ್ಳೆ ವೆಜ್ ಊಟ ಆಯಿತು. ಈಗ ನಮ್ಮ ಪ್ರಯಾಣ ಲಾಂಚ್ ಕಡೆಗೆ. ಬನ್ನಿ ಲಾಂಚ್ ಹತ್ರ ಹೋಗೋಣ. ಲಾಂಚಲ್ಲೇ ದಾಟಿ ಆ ಕಡೆಗೆ ಹೋಗುವಂಥ ಸಿಗಂದೂರು ಕಡೆಗೆ. ಲಾಂಚ್ನ ಬಳಿ ಬರ್ತಾ ಇದ್ದೀವಿ. ಸುಮಾರು ಜನ ಇಲ್ಲೇ ಕಾರ್ನನ್ನು ನಿಲ್ಲಿಸಿ ಲಾಂಚಲ್ಲಿ ಹೋಗಿದ್ದಾರೆ. ನಾವು ಕಾರ್ನೇ ಲಾಂಚಲ್ಲಿ ಹಾಕೊಂಡು ಹೋಗೋಣ. ಎಷ್ಟು 50 ರೂಪಾಯಿ ಲಾಂಚ್ಗೆ ಇದು?
ಅದು ಎಂಟ್ರಿ ಫೀಸ್ ಗೇಟಿಂದು.
ಲಾಂಚ್ಗೆ ಎಷ್ಟು?
ಲಾಂಚಿಗೆ ಬೇರೆ ಕೊಡಬೇಕು. ಲಾಂಚಿಗೆ 50 ರೂಪಾಯಿ ಗಾಡಿಗೆ, ಒಬ್ರಿಗೆ 10 ರೂಪಾಯಿ.
ಅದು ಸಪ್ರೇಟ್ ಇರತ್ತೆ.
10 ರೂಪಾಯಿ.
ಈ ಫಸ್ಟ್ ಹಿಂಗೆ ಲೈನ್ ಇರಲ್ಲ, ಅಲ್ಲಿಂದ ಒಳಗೆ ತಿರ್ಕೊಂಡು ಅಲ್ಲಿ ಎಂಟ್ರಿ ಟಿಕೆಟ್ ಈ ಮೂಲೆಯಲ್ಲಿ ತೊಗೊತಾ ಇದ್ರಿ ಆಮೇಲೆ.
ಆವಾಗಿತ್ತು, ಅವಾಗ ಬ್ರಿಡ್ಜ್ ವರ್ಕ್ ಮಾಡಿದಾರಲ್ಲ, ಹಾಗೆ ರೋಡ್ ಚೇಂಜ್ ಆಯ್ತು ಈಗ.
ಹಾಂ ಹಾಂ, Okay okay okay.
ಈಗ ಎಲ್ಲ ಈ ಕಡೆ ರೋಡ್ ಎಕ್ಸ್ಚೇಂಜ್ ಆಗಿದೆ, ಚೇಂಜ್ ಆಗಿದೆ ಈಗ. ಈಗ ಈಗ ರೂಟ್ ಬರ್ತದೆ.
ಇನ್ನೂ ಬ್ರಿಡ್ಜ್ ಎಷ್ಟು ದೂರ ಆಗತ್ತಾ? ಎಷ್ಟು ದಿವಸ ಆಗತ್ತಾ?
ಇನ್ನೊಂದು 6 ತಿಂಗಳೊಳಗೆ ಆಗುತ್ತೆ.
ಆಗತ್ತಾ?
ಒಂದು ವರ್ಷ ಬಿಟ್ಕೊಡ್ತಾರೆ, ದೀಪಾವಳಿ ಅಂತ ಬಿಟ್ಕೊಡ್ತಾರೆ.
ಹೌದಾ?
ಹಾಂ, ಪಕ್ಕ.
ಆಮೇಲೆ ಲಾಂಚ್ ಅವ್ರ ಕತೆ?
ಲಾಂಚರು ಅವರು ಈಗ ನೌಕರಸ್ಥರಲ್ಲ, ಅವ್ರು ಬೇರೆ ಕಡೆ ಹಾಕಿ ಹೊನ್ನಾವರ ಹೋಗ್ತಾರೆ, ಗೇಟು ಅಲ್ಲಿ ಕಡೆ ಹೋಗ್ತಾರೆ.
Okay okay okay.
ಅವರಿಗೆ ಬೇರೆ ಕಡೆ ಇದೆಯಲ್ಲ, ಅವರು ಆ ಕಡೆ ಟ್ರಾನ್ಸ್ಫರ್ ಮಾಡ್ತಾರೆ.
ಈ ಒಟ್ಟಿಗೆ ಇವಾಗ ಇಷ್ಟು ಗಾಡಿನೂ ಇಡ್ಸತ್ತಲ್ವಾ?
ಈಗ ಬ್ಯಾಸಿಕ್ ಹಾಂ ಒಂದು ಲಾಂಚಿಗೆ 10 ಗಾಡಿ ಹೋಗ್ತವೆ.
ಇಷ್ಟು ಗಾಡಿನೂ ಇಡ್ಸತ್ತಲ್ಲ ಒಂದು ಅಲ್ಲಿಗೆ 4 ಏಸಿದೆ, ಒಂದು 3 ಕಾರ್ ಇದೆ.
ಆಮೇಲೆ ಲೋಕಲ್ ಗಾಡಿಗಳು ಫಸ್ಟ್ ಪ್ರಿಫರೆನ್ಸ್, ಆ ಕಡೆ ಊರು ಗಾಡಿಗಳಿಗೆ ಮೊದಲಾದದ್ದೇ ಹೋಗ್ತಾರೆ.
ಇವಾಗ ಬಸ್ ಬಂದ್ಬಿಟ್ರೆ ಬಸ್ನ ಹಾಕೊಂಡ್ಬಿಡ್ತೀರಿ.
ಆ ಕಡೆ ಊರು ಗಾಡಿಗಳು ಮೊದಲಾದದ್ದೇ, ಆ ಕಡೆ ಹೋಗಲೇಬೇಕು ಅವರು.
ಓಕೆ ಓಕೆ ಓಕೆ.
ಅವರಿಗೆ ಮೊದಲಾದದ್ದೇ.
ಹಾಂ ಹಾಂ,
ಅವರಿಗೆ ಕೋರ್ಟು, ಕಚೇರಿ, ಆಂಬುಲೆನ್ಸ್, ಹೆರಿಗೆ ಪೇಷಂಟ್ ಎಲ್ಲ ಇಲ್ಲೇ ಸಾಕಬೇಕು.
ಹಂಗೆ ಹಂಗೆ ಆಗಿ ಅವ್ರಿಗೆ ಮೊದಲನೇ ಪ್ರಿಫರೆನ್ಸ್ ಕೊಡ್ತೀರಿ.
ನೆಕ್ಸ್ಟು ಮೊದಲು ಪ್ರಿಫರೆನ್ಸು. ಆಮೇಲೆ ಸ್ಥಳೀಕರಿಗೆ, ಪ್ರವಾಸಿಗರಿಗೆ ಖಾಲಿ ಸ್ಥಳದಲ್ಲಿ ಹಾಕಿ ಕಳಿಸ್ತೀವಿ ಗಾಡಿಗಳನ್ನ. ಗಲಾಟೆಗಳಾಗ್ತವೆ, ಅದು ಸುಧಾರಿಸ್ಕೊಂಡು ಹೋಗ್ಬೇಕು ನಾವು ಅಷ್ಟೇ.
ಹೌದು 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 ಹೌದು, ಅವ್ರಿಗೆ ಪ್ರಿಫರೆನ್ಸ್ ಕೊಡಲೇಬೇಕಲ್ಲ.
ಹಾಂ,
ಇದು ಈ ಹೊಸನಗರ ಮೇಲೆ ಬಂದರೆ
ಆಯ್ತು. ಹಾಂ, ಅದು ಹೊಸನಗರ ನಿಟ್ಟೂರು ಮೇಲೆ ಬರೋದು. ನಿಟ್ಟೂರು, ಬ್ಯಾಕ್ವರ್ಡು, ತುಮ್ರಿ, ಸಿಗಂದೂರು.
ಅದು ಎಷ್ಟು ಕಿಲೋಮೀಟ್ರ್ ಡಿಫ್ರೆನ್ಸ್ ಆಗುತ್ತೆ ಇದು?
ಅದು 90 ಕಿಲೋಮೀಟ್ರ್.
ಹಾಂ, ಇದು
90. ಇದು 4 ಕಿಲೋಮೀಟ್ರ್ ಸಾಗರದಿಂದ ಬಂದರೆ.
ಅಲ್ಲಲ್ಲ, ಇವಾಗ ಸಾಗರದಿಂದ ನಿಮಗೆ ಹೌದು
ಸಾಗರ 30 ಕಿಲೋಮೀಟ್ರ್ ಇಲ್ಲಿಗೆ, ಅಲ್ಲಿ 6 ಕಿಲೋಮೀಟ್ರ್ ಟೋಟಲ್ 6 ಕಿಲೋಮೀಟ್ರ್ ಸಿಗಂದೂರು.
ಎಷ್ಟು ಕಿಲೋಮೀಟ್ರ್ ಜಾಸ್ತಿ ಆದಂಗೆ ಆಗುತ್ತೆ ಇವಾಗ ನಾವು ನಿಟ್ಟೂರು ಅದ್ರ ಮೇಲೆ ಬಂದರೆ?
ಇಷ್ಟು ಮೇಲೆ ಬಂದರೆ ಒಂದು 25 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಅಷ್ಟೇ.
25 ಜಾಸ್ತಿ ಆಗತ್ತೆ. ಅಂದರೆ ಇನ್ನು ಮುಂಚೆ ಸಾಗರಕ್ಕಿಂತ ಮುಂಚೆನೇ ಡಿವೇಟ್ ಆಗ್ತೀವಿ ಅದಕ್ಕೆ.
ಹೌದು ಹೌದು.
ಓಕೆ, ಜಾಗ ಇದೆಯಂತೆ. 3:40ಕ್ಕೆ ನೆಕ್ಸ್ಟು ಅಂತ ಹೇಳಿದರು. ಆ ಬಸ್ ಆದಮೇಲೆ ಡಿಸೈಡ್ ಮಾಡ್ತಾರೆ. ಕಾರು, ಬಸ್ಸು, ನಮಗೆ ಅವಕಾಶ ಆದರೆ ನೀರಂತೂ ತುಂಬ ಇದೆ. ನಾನು ಲಾಸ್ಟ್ ಟೈಮ್ ಅಂದಾಗ ನೀರೇ ಇದಿರಲಿಲ್ಲ, ಲಾಂಚೇ ನಿಲ್ಲಿಸ್ಬಿಟ್ಟಿದ್ರು, ಬಳಸ್ಕೊಂಡು ಬಂದಿದ್ವಿ. ಸ್ನೇಹಿತರೆ, ಲಾಂಚು ಸಿಕ್ತು, ಲಾಂಚ್ ಒಳಗೆ ಬಂದ್ವಿ. ಸೊ ಸಂಜೆ ಒಂದು 6:15, 6:30, ಒಂದು ಕಡೆಯಿಂದ 6:15ಕ್ಕೆ ಲಾಸ್ಟ್ ಆಗುತ್ತೆ, ಆ ಕಡೆಯಿಂದ 6:30ಗೆ ಲಾಸ್ಟ್ ಆಗುತ್ತೆ. ನೀವು ಒಳಗಡೆ ಬರಬೇಕಾದ್ರೆ 50 ರೂಪಾಯಿ ಎಂಟ್ರಿ, ಅದು ಎಂಟ್ರಿಗೆ, ಲಾಂಚ್ಗೆಲ್ಲ. ಆಮೇಲೆ ಲಾಂಚ್ ಒಳಗೆ 50 ರೂಪಾಯಿ ಎಂಟ್ರಿ ಮತ್ತು ಪರ್ ಹೆಡ್ 10 ರೂಪಾಯಿ ತೊಗೊಳ್ತಾರೆ. ಆ್ಯಕ್ಚುಲಿ ಪ್ರೈವೇಟ್ ವೆಹಿಕಲ್ಸ್ನ ಹಾಕುವಂಥ ವ್ಯವಸ್ಥೆ ಕೂಡ ಇಲ್ವಂತೆ. ಅದು ಹಾಗಿರೋದ್ರಿಂದ ಈ ಲೋಕಲ್ ವೆಹಿಕಲ್ಸು, ಲೋಕಲ್ ಬಸ್ಸಸ್ ಏನಿದೆ ಅದಕ್ಕೆ ಫಸ್ಟ್ ಪ್ರಿಫರೆನ್ಸು. ಸಪೋಸ್ ಜಾಗ ಇದ್ದಾಗ ಈ ಬಂದಿರತಕ್ಕಂಥ ಟೂರಿಸ್ಟ್ ವೆಹಿಕಲ್ಸ್ನು ಕೂಡ ಅಲೋ ಮಾಡ್ತಾರೆ. ಮ್ಯಾಕ್ಸಿಮಮ್ ಅವ್ರನ್ನ ಅಲ್ಲೇ ನಿಲ್ಲಿಸ್ಬಿಟ್ಟು ಬನ್ನಿ ನೀವು, ಅಲ್ಲಿಂದ ಬಸ್ಸಿನ ವ್ಯವಸ್ಥೆ ಇದೆ, 4 ಕಿಲೋಮೀಟ್ರ್ ಅಷ್ಟೇ ಲಾಂಚ್ ಸ್ಟಾಪಿಂದ ದೇವಸ್ಥಾನಕ್ಕೆ ಅಂಥೇಳಿ ಈ ವ್ಯವಸ್ಥೆ ಕೂಡ ಇದೆ. ಹಾಗೆ ಇನ್ನು ಒಂದು ನನ್ನ ಪ್ರಕಾರ ಒಂದು 6 ತಿಂಗಳಿಂದ ವರ್ಷದಲ್ಲಿ ರೆಡಿ ಆಗೋ ಮಟ್ಟದಲ್ಲಿದೆ ಬ್ರಿಡ್ಜು. ಆರಾಮಾಗೆಲ್ಲ ಕ್ಲೀನಾಗಿ ರೆಡಿ ಆಗ್ತಾ ಇದೆ. ಅವಾಗ ಬಂದರೆ ಟಕ್ಕಂತ ಹೋಗ್ತೀವಿ ನಾವು. ಇನ್ನೊಂದು ಹೊಸನಗರ, ನಿಟ್ಟೂರು ಆ ರಸ್ತೆ ಏನು ಬರ್ತೀವಿ ಒಂದು 20-25 ಕಿಲೋಮೀಟ್ರು. ಸಪೋಸ್ ಇಲ್ಲಿ ಬಂದು ಲಾಂಚಲ್ಲಿ ಕಾಯೋದು ಅರ್ಧ ಮುಕ್ಕಾಲು ಗಂಟೆ ಕಾಯೋ ಬದಲು ನೀವು ಆ ರಸ್ತೆ ಕೂಡ ತೊಗೊಳ್ಬೋದು. ಸೊ ಬನ್ನಿ ಮುಂದಕ್ಕೆ ಲಾಂಚಿಂದ ಇಳಿಬೇಕಾದ್ರೆ ನಾನು ಮತ್ತೆ ಸಿಗ್ತೀನಿ ನಿಮ್ಮನ್ನ, ಒಂದಷ್ಟು ವ್ಯೂಸ್ ಕೂಡ ತೋರಿಸ್ತೀನಿ.
ಓಹೋ, ಎಷ್ಟು ಗಾಡಿ ನಿಂತಾವಿಲ್ಲಿ. ಯೂ ಯೂ ಅದಕ್ಕೆ ನಿಟ್ಟೂರ್ ಮೇಲೆ ಬರೋದೇ ವಾಸಿ. ಸ್ನೇಹಿತರೆ, ಲಾಂಚಲ್ಲಿ ಈ ಕಡೆ ಭಾಗ ಬಂದ್ವಿ. ಒಂದು 20 ನಿಮಿಷ ಶರಾವತಿ ಬ್ಯಾಕ್ ವಾಟ್ರಲ್ಲಿ ಲಾಂಚಲ್ಲಿ, ಮೋಸ್ಟ್ ಪ್ರಾಬ್ಲಿ ಲಾಂಚಲ್ಲಿ ಇದು ನಮ್ಮ ಕಡೆ ಯಾತ್ರೆ ಇರ್ಬೋದು. ಯಾಕೆ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ಟೈಮ್ ಬರೋ ಅಷ್ಟೊತ್ತಿಗೆ ಬ್ರಿಡ್ಜ್ ಖಂಡಿತ ರೆಡಿ ಆಗಿರತ್ತೆ. ಸೊ ಒಂದು 20 ನಿಮಿಷ ಆ ಕಡೆಯಿಂದ ಈ ಕಡೆಗೆ ಬ್ರಿಡ್ಜ್ ರೆಡಿ ಆದರೆ ಆ ಬ್ರಿಡ್ಜಿನ ವೀಡಿಯೋ ಮಾಡೋಕ್ಕೆ ಎಷ್ಟು ಜನ ಕಾಯ್ಕೊಂಡು ಕೂತಿರ್ತಾರೆ. ಸ್ನೇಹಿತರೆ ನೋಡಿ, ಇದು ತಾಯಿ ಸಿಗಂದೂರು ಚೌಡೇಶ್ವರಿಯ ಮಹಾದ್ವಾರ. ನಿಲ್ಲಿಸಿ, ಸ್ಟಾಪ್.
ಇದೆಲ್ಲ ಪಾರ್ಕಿಂಗ್ ಇತ್ತಲ್ಲ.
ಪಾರ್ಕಿಂಗ್ ಇದೆ, ಲಾಸ್ಟ್ ಮಾಡ್ಬಿಟ್ಟವ್ರ.
ಹಾಂ, ಅದೇನೆ ನಾನು ನೋಡ್ದೆ. ಅಲ್ಲೆಲ್ಲ ಇತ್ತಲ್ಲ ಪಾರ್ಕಿಂಗು, ಅಲ್ಲಿತ್ತಲ್ವ ಪಾರ್ಕಿಂಗು.
ಹಾಂ, ಇಲ್ಲೇ ಕ್ಲೋಸ್ ಮಾಡ್ಬಿಟ್ಟವ್ರೆ ನೋಡಿ. ಆ್ಯಕ್ಚುಲಿ ಇಲ್ಲಿವರೆಗೂ ಪಾರ್ಕಿಂಗ್ ಇದ್ದಿದ್ದು, ಈಗ ಅಲ್ಲೇ ಲಾಕ್ ಮಾಡಿ ಅಲ್ಲೇ ಗಾಡಿನ ಅಲ್ಲೇ ಪಾರ್ಕಿಂಗ್ ಕೊಟ್ಬಿಟ್ಟಿದ್ದಾರೆ. ಸ್ನೇಹಿತರೆ, ಮೊದಲು ಗಾಡಿನ ಇಲ್ಲಿವರೆಗೂ ಬಿಡೋರು, ಈಗೆಲ್ಲ ಅಲ್ಲೇ ಲಾಸ್ಟ್ ಮಾಡಿದ್ದಾರೆ. ಗಾಡಿ ಪೂಜೆ ಏನಾದರೂ ತೊಗೊಂಡ್ರೆ ನೀವು 100 ರುಪೀಸ್ ಕೊಟ್ಟು ಅವಾಗ ಅವಕಾಶವನ್ನು ಕೊಡ್ತಾರೆ ಗಾಡಿ ಇಲ್ಲಿಗೆ ತರುವಷ್ಟು. ಮೊದಲು ನೋಡಿ, ಇಲ್ಲೆಲ್ಲ ಗಾಡಿ ಇಲ್ಲಿ ತನಕ ತರ್ತಾಯಿದ್ವಿ, ಇದೇ ಪಾರ್ಕಿಂಗ್ ಇದ್ದಿದ್ದು. ಇವಾಗ ಪಾರ್ಕಿಂಗ್ ಅಲ್ಲಿ ಮಾಡಿದ್ದಾರೆ. ಸೊ ಇದು ವ್ಯವಸ್ಥೆ ಬದಲಾಗಿರುವಂಥದ್ದು ಇಲ್ಲಿ. ಕ್ಷೇತ್ರದ ಪ್ರಧಾನ ಅರ್ಚಕರ ಮನೆಗೆ ಹೋಗುವ ದಾರಿ ಬೆಳಗ್ಗೆ 9ರಿಂದ ಮಧ್ಯಾಹ್ನ 2, ಸಂಜೆ 4ರಿಂದ 8 ಭೇಟಿಯ ಸಮಯ. ಅವರು ಏನೋ ಶಾಸ್ತ್ರ ಎಲ್ಲ ಹೇಳ್ತಾರೇನೋ ಅಲ್ವಾ?
Chintamani Bengaluru Sigandur, Chintamani direct bus.
ಸ್ನೇಹಿತರೆ, ಸಿಗಂದೂರಿಗೆ ಸಾಗರದಿಂದ ಲಾಂಚಲ್ಲಿ ಬಂದು ಲಾಂಚಲ್ಲಿ ಸುಮಾರು ಒಂದು 20 ನಿಮಿಷಗಳ ಜರ್ನಿ ಮಾಡಿ ಅದಾದಮೇಲೆ ಮತ್ತೆ ಒಂದು 4 ಕಿಲೋಮೀಟ್ರ್ ಬಂದು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಬಳಿ ಬಂದಿದ್ದೀವಿ. ಸಿಗಂದೂರು ಚೌಡೇಶ್ವರಿಯ ಒಂದಷ್ಟು ಕಥೆಯನ್ನು ಕೇಳೋಣ. ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಇವಾಗ ಏನಿದೆ ಇಲ್ಲಿ, ಆ್ಯಕ್ಚುಲಿ ಇದು ಮೊದಲು ಇಲ್ಲಿರಲಿಲ್ಲ. ಇದಕ್ಕೆ ಒಂದು 500 ವರ್ಷಗಳ ಇತಿಹಾಸ ಇರುವಂಥದ್ದು. ಇದಕ್ಕೊಂದು ಕತೆ ಇದೆ. ಸಿಗಂದೂರು ಚೌಡೇಶ್ವರಿ ಇಲ್ಲಿ ಪ್ರತಿಷ್ಠಾಪನೆ ಹೇಗಾಯಿತು ಅನ್ನೋದಕ್ಕೆ ಒಂದು ಸಣ್ಣದಾದಂಥ ಒಂದು ಕತೆ. ಶೇಷಪ್ಪ ಅಂತ ಹೇಳೋರು ಏನು ಮಾಡ್ತಾರೆ, ಅವರು ತನ್ನ ಸ್ನೇಹಿತರ ಜೊತೆ ಈ ಸಿಗಂದೂರು ಚೌಡೇಶ್ವರಿ ಮುಂಚೆ ಏನಿತ್ತು ದಟ್ಟಾರಣ್ಯ, ಆ ಕಾಡಿನಲ್ಲಿ ಬೇಟೆಗೆ ಅಂತ ಹೋಗ್ತಾರೆ. ಆ ಬೇಟೆಗೆ ಹೋದಾಗ ತುಂಬ ಕತ್ಲಾಗಿರತ್ತೆ. ಆ ಕತ್ಲಲ್ಲಿ ಏನಾಗತ್ತೆ, ಈ ಸ್ನೇಹಿತರು ಮತ್ತು ಶೇಷಪ್ಪ ಎಲ್ಲ ಬೇರೆ ಬೇರೆ ದಾರಿ ಆಗ್ಬಿಡ್ತಾರೆ, ಅಂದರೆ ತಪ್ಪಿಸ್ಕೊಳ್ತಾರೆ. ಕೊನೆಗೆ ತುಂಬ ರಾತ್ರಿ ಆಗತ್ತೆ. ಶೇಷಪ್ಪನವರು ಯಾವ ಬೇಟೆನೂ ಬೇಡ ಏನೂ ಬೇಡ ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡಿದ್ದು ಉಂಟಂತೆ ಆ ಸಮಯದಲ್ಲಿ. ಸೊ ಅವಾಗ ಅವರು ರಾತ್ರಿ ಮಲಗಿರ್ತಾರೆ ಅಲ್ಲೇ ಕಾಡಲ್ಲಿ ಎಲ್ಲೋ ಒಂದು ಕಡೆ. ಅವಾಗ ಅವರಿಗೆ ಒಂದು ವಾಯ್ಸ್ ಕೇಳಿಸುತ್ತೆ, ಒಂದು ಧ್ವನಿ ಕೇಳಿಸುತ್ತೆ, ಒಂದು ಹೆಣ್ಣಿನ ಧ್ವನಿ ಕೇಳಿಸುತ್ತೆ. ಆ ಧ್ವನಿ ತಾಯಿ ಸಿಗಂದೂರು ಚೌಡೇಶ್ವರಿಯ ಧ್ವನಿ ಆಗಿರತ್ತೆ. ನಾನು ಇಲ್ಲಿದ್ದೀನಿ, ನನಗೆ ಒಂದು ದೇವಾಲಯವನ್ನು ಕಟ್ಟಿ ಪ್ರತಿಷ್ಠಾಪನೆಯನ್ನು ಮಾಡು, ನಾನು ಬಂದಂಥ ಜನಗಳಿಗೆ ಒಳ್ಳೇದು ಮಾಡ್ತೀನಿ ಅಂತ ಹೇಳಿ ಕಾಡಿನಲ್ಲಿ ಒಂದು ದೇವತೆಯ ನುಡಿ ಕೇಳಿಸತ್ತೆ. ಶೇಷಪ್ಪನವ್ರಿಗೆ ಬಹಳ ಭಯಭೀತರಾಗಿ ಎದ್ದೇಳ್ಬಿಡ್ತಾರೆ. ಎದ್ದು ನೋಡ್ತಾರೆ, ಏನೂ ಕಾಣಿಸೋದಿಲ್ಲ. ಸೊ ಅದೊಂದು ಕನಸು ಅನ್ನೋ ರೀತಿನಲ್ಲೇ ಇರ್ತಾರೆ. ಬೆಳಗ್ಗೆ ಎಷ್ಟೊತ್ತಾಗುತ್ತೋ ಕಾಯ್ತಾ ಇರ್ತಾರೆ. ಬೆಳಗ್ಗೆ ಎದ್ದು ತಮ್ಮ ಊರಿನ ಕಡೆ ಬಂದ್ಬಿಡ್ತಾರೆ. ಆ ಸಿಗಂದೂರು ಹತ್ರ ಯಾವುದೋ ಒಂದು ಸಣ್ಣ ಹಳ್ಳಿನಲ್ಲಿರ್ತಾರೆ ಅವರು. ಇದನ್ನು ಜನಗಳಿಗೆ ಹೇಗೆ ಹೇಳೋದು ಅಂತ ಹೇಳಿ ಮಾರನೇ ದಿನ ಯೋಚನೆ ಮಾಡ್ತಾ ಇರ್ತಾರೆ. ಯಾರು ನಂಬ್ತಾರೆ ಇದೆಲ್ಲ ಹೇಳಿದರೆ ಅನ್ನೋದು ಒಂದು ಯೋಚನೆ ಅವ್ರ ತಲೆನಲ್ಲಿರತ್ತೆ. ಕೊನೆಗೆ ಇದನ್ನು ಒಬ್ಬರ ಹತ್ರ ತಿಳಿಸ್ತಾರೆ. ಒಬ್ಬರು ಬ್ರಾಹ್ಮಣರಿರ್ತಾರೆ, ದುಗ್ಗಜ್ಜ ಅಂತ ಹೇಳಿ, ದುಗ್ಗಪ್ಪ ಅಂತ ಹೇಳಿ. ಕೊನೆಗೆ ಅವರ ಬಳಿ ಹೇಳ್ತಾರೆ, ಊರಿನ ಜನಗಳ ಹತ್ರ ಮಾತಾಡ್ತಾರೆ. ಕೊನೆಗೆ ದುಗ್ಗಪ್ಪನವರು ನಾನೇ ಪೂಜೆ ಮಾಡ್ತೀನಿ, ಒಂದು ಸಣ್ಣದಾದಂಥ ಗುಡಿ ಮಾಡಿ ಅಂತ ಹೇಳಿ ಒಪ್ಕೊಳ್ತಾರೆ. ಕೊನೆಗೆ ಒಂದು ತಾಯಿಗೆ ಮತ್ತೆ ಕಾಡಿಗೆ ಹೋಗಿ ಆ ತಾಯಿಯನ್ನು ಮತ್ತೊಮ್ಮೆ ವರ ಕೇಳಿ ಬಂದು ಒಂದು ಗುಡಿಯನ್ನು ಪ್ರತಿಷ್ಠಾಪನೆ ಮಾಡಲಾಗತ್ತೆ. ಸಣ್ಣದಾದಂಥ ಗುಡಿ. ಈಗ ನಾವು ಲಾಂಚಲ್ಲಿ ಏನು ಬರ್ತೀವಿ, ಶರಾವತಿ ಹಿನ್ನೀರು, ಆ ಹಿನ್ನೀರಿನಲ್ಲಿ ಆ ಗುಡಿ ಮುಳುಗೋಗತ್ತೆ. ಮತ್ತು ತುಂಬ ವರ್ಷಗಳ ನಂತರ ಅಲ್ಲಿನ ಊರಿನ ಜನಗಳೆಲ್ಲ ಸೇರಿ ಆ ದೇವಿಯನ್ನು ಅಲ್ಲಿಂದ ತಂದು ಈಗೇನು ನೋಡ್ತಾ ಇದ್ದೀರಾ ನೋಡಿ, ಸಿಗಂದೂರು ಚೌಡೇಶ್ವರಿ ಅಂತ ಹೇಳಿ ಆ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ, ಪ್ರತಿಷ್ಠಾಪನೆ ಅಂತ ತರುವಾಯ ಬಹಳಷ್ಟು
ಪ್ರಚಲಿತಕ್ಕೆ ಬರುತ್ತೆ, ತುಂಬ ಜನಗಳಿಗೆ ಅನುಕೂಲ ಆಗತ್ತೆ, ಇಲ್ಲಿ ಬಂದಂಥವ್ರಿಗೆ ಬಹಳ ಒಳ್ಳೇದಾಗತ್ತೆ. ಸೊ ಹಾಗಾಗಿ ಸುಮಾರು ಲಕ್ಷಾಂತರ ಕುಟುಂಬಗಳಿದೆ ಈ ದೇವಿಯ ಆರಾಧನೆ ಮಾಡುವಂಥವ್ರು, ಈ ದೇವಿಯನ್ನು ಮನೆ ದೇವರಾಗಿ ಮಾಡ್ಕೊಂಡಿರುವಂಥವ್ರು. ಹಾಗೆ ಇಲ್ಲೊಂದು ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿ ಒಂದು ಬೋರ್ಡನ್ನು ಕೊಡ್ತಾರೆ. ಒಂದು ಬೋರ್ಡಲ್ಲಿ ಏನಿರುತ್ತೆ ಅಂದರೆ ಶ್ರೀದೇವಿಯ ರಕ್ಷಣೆ ಅಂತ ಇರುತ್ತೆ. ಅಂದರೆ ಇದಿದ್ದರೆ ಕಳ್ಳರು ಕಾಕರು ಏನಿರ್ತಾರೆ ಅವ್ರು ಯಾರೂ ಬರೋದಿಲ್ಲ. ಅಂದರೆ ಮನೆಗಳಲ್ಲಿ, ತೋಟಗಳಲ್ಲಿ, ಜಮೀನುಗಳಲ್ಲಿ ಹಾಕೊಳ್ಳುವಂಥದ್ದು. ಅದನ್ನು ಹಾಕ್ಕೊಂಡು ಬಿಟ್ಟಿರ್ತಾರೆ, ಇಲ್ಲಿ ಶ್ರೀದೇವಿಯ ರಕ್ಷಣೆ ಇದೆ ಅಂತ ಹೇಳಿ. ಅದನ್ನು ನೋಡದೆ ಸಪೋಸ್ ಏನಾದರೂ ಯಾರಾದರೂ ಕಳ್ಳ ಕೂಡ ಬಂದು ಕದ್ರು ಕೂಡ ಅವನಿಗೆ ಇರಬಾರ್ದೇ ಇರುವಂಥ, ಕೊಡ್ಲಾಗದೇ ಇರುವಂಥ, ತಡೆಯಲಕ್ಕಾಗದೇ ಇರುವಂಥ ಒಂದಷ್ಟು ತೊಂದರೆಗಳನ್ನ ದೇವಿ ಕೊಡ್ತಾಳೆ. ತದನಂತರ ಅವನು ಮತ್ತೆ ಅದನ್ನು ವಾಪಸ್ ತಂದಿರ್ತಾನೆ ಅಂತ ಹೇಳಿ ಬಂದು ಒಂದು ಗಾಢವಾದ ನಂಬಿಕೆ ಇದೆ. ಹಾಗಾಗಿ ಇಲ್ಲಿ ಕಳ್ಳರ ಭಯ ಕೂಡ ಇರೋದಿಲ್ಲ ಈ ದೇವಿಗೆ ಒಂದು ಬೋರ್ಡನ್ನು ತಗೊಂಡು ಹಾಕಿದ್ರೆ ಅಂತ ಹೇಳಿ ಒಂದು ಪ್ರತೀತಿ, ಒಂದು ನಂಬಿಕೆ ಕೂಡ ಇದೆ. ಸೊ ಇದಿಷ್ಟಾಗಿತ್ತು ಸಿಗಂದೂರು ಚೌಡೇಶ್ವರಿಯ ಕತೆ ಮಹಾತ್ಮೆ.